ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Sir, TATA Ace ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಇದು ಎರಡು ಸಾವಿರದ ಹತ್ತು ಅಣ್ಣ.
ಓನರ್ ಅಣ್ಣ?
ಓನರು ಎರಡನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲ ಅಣ್ಣ.
ಲೋನ್ ಇಲ್ಲ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದೂವರೆ ಆಗೈತೆ.
ಒಂದು ರೋಡ್ ಇದೆಯಾ?
ಹಾಂ.
ಟೈರ್ ಕಂಡೀಷನ್?
ಟೈರು ಹಿಂದಿಂದು ಒಂದು ಇಪ್ಪತ್ತು ಪರ್ಸೆಂಟ್ ಅದಾವ.
ಫೈವ್ ಪರ್ಸೆಂಟ್ ಇದಾವೆ?
ಹಾಂ.
ಯಾವುದು TATA Ace ಗೋಲ್ಡ್ ಎಚ್ ಟಿನ ಇದು?
ಗೋಲ್ಡ್ ಅಣ್ಣ.
ಗೋಲ್ಡ್. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಇದೆ.
ಹಿಂದ್ಗಡೆ ತೊಟ್ಟಿನ?
ತೊಟ್ಟಿ ಎಲ್ಲ ಹೊಸದು ಹಾಕಿವಣ್ಣ.
ಹೊಸದಾಗ್ಸಿದ್ದೀರಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಶಿರಾಳಕೊಪ್ಪ, ಶಿವಮೊಗ್ಗ.
ಶಿವಮೊಗ್ಗ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಐತಣ್ಣ.
ಮ್ಯೂಸಿಕ್ ಪ್ಲೇಯರು ಆ ಥರ?
ಹಾಂ, ಎಲ್ಲ ಐತೆ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಐವತ್ತು ಅಣ್ಣ.
ಒಂದು ಐವತ್ತು ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟು, ಎರಡು ಸಾವಿರದ?
ಹತ್ತು.
ಎರಡು ಸಾವಿರದ ಹತ್ತು ಮಾಡಲು. ಓನರು?
ಓನರು ಎರಡನೇ ಅಣ್ಣ.
Second owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ ಅಣ್ಣ.
ಶಿವಮೊಗ್ಗದ ಲೊಕೇಶನ್?
ಶಿವಮೊಗ್ಗ, ಇಲ್ಲಿ ಅಲ್ಲಿಂದ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಶಿರಾಳಕೊಪ್ಪ.
ಒಂದು ಲಕ್ಷ ಎಷ್ಟು ಹೇಳ್ತಿದ್ದೀರಾ?
ಐವತ್ತು ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀನಿ ಲಾಸ್ಟ್ ಅಣ್ಣ, ಕಮ್ಮಿ ಅಲ್ಲ.
ಕೊಡ್ತೀರಾ?
ಹಾಂ.
ಒಂದು ನಲವತ್ತು ಕೊಡ್ತೀರಾ ಫೈನಲು?
ಹಾಂ, ಒಂದು ನಲ್ವತ್ತು ಕೊಡ್ತೀನಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದಾವೆ.
ಒನ್ ಟೆನ್, ಒಂದು ನಲವತ್ತು.
ಒಂದು ನಲ್ವತ್ತು ಅಣ್ಣ.
ಫೈನಲು?
ಫೈನಲ್.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು.